ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಳದ ಶಿಲಾನ್ಯಾಸ ಬುಧವಾರ ಬೆಳಿಗ್ಗೆ ಕೃಷ್ಣಾಪುರ ಮಠದ ವಿದ್ಯಾಸಾಗರ ತೀರ್ಥ ಶ್ರೀಪಾದರು ಮತ್ತು ಅದಮಾರು ಮಠದ ಕಿರಿಯ ಶ್ರೀಪಾದರಾದ ಈಶಪ್ರಿಯ ತೀರ್ಥ ಶ್ರೀಪಾದರ ದಿವ್ಯ ಹಸ್ತದಲ್ಲಿ ನೆರವೇರಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಕೃಷ್ಣಾಪುರ ಮಠಾಧೀಶರು ಎಲ್ಲ ವರ್ಗದವರು ಜೀರ್ಣೋದ್ಧಾರ ಕಾರ್ಯಕ್ಕೆ ಕೈಗೂಡಿಸಿರುವುದು ಶುಭ ಲಕ್ಷಣವಾಗಿದೆ. ಪುನರ್ ನಿರ್ಮಾಣ ಕಾರ್ಯವು ನಮ್ಮ ಜೀವಮಾನದಲ್ಲಿ ಬಂದಂತಹ ಸುಸಂದರ್ಭ. ಸರ್ವರ ಸಹಕಾರ ದೊರೆತು ಮನಸ್ಸಿನ ಅಧಿದೇವತೆಯಾದ ರುದ್ರದೇವರು ಹಾಗೂ ಗಣಪತಿ ಎಲ್ಲರಿಗೂ ಸನ್ಮಂಗಲ ಉಂಟು ಮಾಡಲಿ ಎಂದು ಆಶೀರ್ವದಿಸಿದರು. ಅದಮಾರು ಮಠದ ಕಿರಿಯ ಶ್ರೀಗಳಾದ ಈಶಪ್ರಿಯ ತೀರ್ಥ ಶ್ರೀಪಾದರು ಆಶೀರ್ವಚನದೊಂದಿಗೆ ಏಕಾದಶ ಕೋಟಿ ಜಪಯಜ್ಞದ ಶಿವಮಂತ್ರ ಮತ್ತು ಗಣಪತಿ ಮಂತ್ರ ಉಪದೇಶಕ್ಕೆ ಚಾಲನೆ ನೀಡಿ ಸಾರ್ವಜನಿಕರಾದಿಯಾಗಿ ಪಠಿಸಿದರು. ಮಾಜಿ ಸಚಿವ ವಿನಯಕುಮಾರ್ ಸೊರಕೆ, ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್ ಉಪಸ್ಥಿತರಿದ್ದರು.
ಹರಶಂಭೋ ಮಹಾದೇವ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಹರಶಂಭೋ ಮಹಾದೇವ ವಿಶ್ವೇ.
ವಿಷಯ ಅಂತ ಹೇಳಿದ್ರೆ ಎಲ್ಲ ವರ್ಗದವರು ಕೂಡ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಕೈಗೂಡಿಸಿದ್ದಾರೆ. ಇದು ಒಂದು ಶುಭ ಲಕ್ಷಣ. ಯಾಕಂತ ಕೇಳಿದ್ರೆ ಇಲ್ಲದೇ ಇದ್ರೆ ಒಬ್ಬರು ತೊಡಗುವುದು, ಮತ್ತೊಬ್ಬರು ಬಿಡುವುದು, ಈ ರೀತಿ ಆದರೆ ಅದು ಕೆಲಸ ಮುಂದೆ ಹೋಗುದು. ಇದು ಹಾಗಲ್ಲ, ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನೀವು ಮಾಡುವವರು, ನೀವೇ ಅದು ಮಾಡುವ ಪ್ರಯತ್ನ.